மேல்விஷாதி மேலி ஒன்று பிஷாதியில் பருவ பிஷ மழை நிலை நித்தி சந்தியில் ராகி மொத்தம் துண்டு தமிழ் வியாபாரி அங்கு வியாபாரம் இன் வார்க்கு சாந்தி இதற்கு நான் சாந்தி வரைக்கும் ಸಂಕ್ರಾಂತಿ ಫಲವನ್ನು ನೋಡಿ ಅಲ್ಲಿ ನಡೀಬೇಕು ಅದರಿಂದ ಅಭಿಪ್ರಾಯ ಅರಸನ ಅರಮನೆಗೆ ಅರಸನ ಅರಮನೆಗೆ ಕಾರ್ಮೋಡ ಕವಿದ ಈ ಪದ ಯಾರ ಯಾರಿಗೆ ಯಾರಿಗಾರು ತಲುಪ ಅರಸನ್ ಅಲ್ಲ ಕಾಯ್ತಾ ಇರೋವರೆಗೂ ಇಲ್ಲ ಅಧಿಕಾರದಲ್ಲಿ ಇರೋವರೆಗೆ ಇಂಟರ್ಮೆನ್ಸ್ ಟೈಪ್ ಹಿಡ್ಕೊಂಡು ಅರಸನ್ ಅರಮನೆಗೆ ಕಾರ್ಮೋಡ ಕವಿದಿತ್ತು ಅದು ಪರಿಹಾರ ಮಾಡಿಕೊಂಡು ಸರಿ ಈ ಪ್ರಪಂಚದಲ್ಲಿ ಯುದ್ಧಗಳು ನಡಿತಾ ಇದೆ ಅಲ್ಲಗ ಅದ್ರ ಬಗ್ಗೆ ಏನು ಹೇಳ್ತೀರಾ ಸಮಚಿ ಇನ್ನೂ ಮುಂದುವರಿತದೆ ಇನ್ನು ಮುಂದುವರೀತಿದೆ ಸೀಸ್ ಫೈರ್ ಆಗೈತೆ ಅಂತ ಹೇಳ್ತೀರಾ ಸೀಸ್ ಫೈರ್ ಮಾಡಿದರೆ ನಿಲ್ಲಿಸಿದ್ದಾರೆ ಯುದ್ಧ ಅಂತ ಹೇಳ್ತಾರಲ್ಲ ಮನಸ್ಸು ನಿಲ್ಲಿಸ್ಬೇಕಲ್ಲ ಯುದ್ಧ ನಿಂತಿದೆ ಆ ಮನಸ್ಸುಗಳು ನಿಲ್ಲಬೇಕು ಮನಸ್ಸುಗಳಿಂತ ಯುದ್ಧ ನಿಲ್ಲಿಸ ತೃಪ್ತವಾದ ಮನಸ್ಸುಗಳು ಅವ ಮನಸ್ಸು ಗೆಲ್ಲಬೇಕು ಕೆಟ್ಟಗ ನಗರವನ್ನು ಕಟ್ಟಿದಿರೋ ಅಂಬೇಡ್ಕರ್ ಅವರು ಗಾಡಿಯಿಂದ ಏನು ನೀರಿನೇನಬಾರ್ದು ವಿಜ್ಞಾನದಿಂದ ಏನಾಗಬಾರ್ದು ಆ ಮಟ್ಟಕ್ಕೆ ಕಟ್ಟಿದ್ರು ಒಬ್ಬ ಲಾಡನ್ನ ಮನಸ್ಸು ಕಟ್ಟ ಪರಿಶ್ಠೆ ಅವರು ಹತ್ರವನ್ನು ಬೆಟ್ಟಗನಗರಿನಾದರು ಎಲ್ಲ ಕಟ್ಟಿದ್ರು ಉಳಿತಾರೆ ಆದರೆ ಮನಸ್ಸು ಕಟ್ಟಲಿಲ್ಲ ಮನಸ್ಸು ಕಟ್ಟವನ್ನು ಕೆಲಸ ಮಾಡುವಲ್ಲಿ ಇದು ಇದರಲ್ಲಿ ಭಾರತದ ಏನಾದರೂ ಪಾತ್ರ ಇರ್ತದ ಈ ವಿಶ್ವದಲ್ಲಿ ಭಾರತದಲ್ಲಿ ದೊಡ್ಡ ಒಂದು ಆಘಾತ ಲಕ್ಷಣ ಇದೆ ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತದ ಲಕ್ಷಣ ಈ ಭವಿಷ್ಯದಲ್ಲಿ ಏನಂದರೆ ಸಂಕ್ರಾಂತಿ ಮೇಲೆ ಒಂದು ಭವಿಷ್ಯ ಯುಗಾದಿಯ ಮೇಲೆ ಒಂದು ಭವಿಷ್ಯ ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ ಮುಂಚೆ ಬಿತ್ತನೆ ಸಂಕ್ರಾಂತಿಯಲ್ಲಿ ಮತ್ತು ದೊಡ್ಡ ದೊಡ್ಡ ವ್ಯಾಪಾರಸ್ಥರು ವ್ಯಾಪಾರ ಇಂಥ ವ್ಯಾವಹಾರಿಕ ಬರುವಂಥದ್ದು ಸಂಕ್ರಾಂತಿ ಫಲ ಅದಕ್ಕೆ ನಾನು ಹೇಳಬೇಕು ಸಂಕ್ರಾಂತಿ ವರ್ಷ ಸಂಕ್ರಾಂತಿ ಫಲವನ್ನು ನೋಡಿ ಅಲ್ಲಿ ದುಡಿಬೇಕು ಅದರಿಂದ ಅಭಿಪ್ರಾಯ ಫಲವನ್ನು ಮುಂದೆ ತೊಂದ್ರೆಯಿಂದ ಅರಸನ ಅರಮನೆಗೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೀ ತ ಇತ್ತಿ ಪದ ಯಾರು ಯಾರಿಗೆ ಯಾರಿಗಾರು ತಲೆ ಅರಸಂಶ ಅಲ್ಲ ಕಾಯ್ತಾ ಇರೋವರೆಗೂ ಇಲ್ಲ ಅಧಿಕಾರದಲ್ಲಿ ಇರೋವರೆಗೆ ಇಂಟೋಮೆಂಟ್ ಸ್ಟ್ರೈಟ್ ಹಿಡ್ಕೊಂಡು ಬರ್ತದೆ ಅರಸನ್ ಅರಾಮನೆಗೆ ಕಾರ್ಮೋಣ ಕಳಿವಿದಿತ್ತು ಅದು ಪರಿಹಾರ ಮಾಡ್ಕೊಂಡು ಸರಿ ಈ ಪ್ರಪಂಚದಲ್ಲಿ ಯುದ್ಧಗಳು ನಡಿತಾ ಇದೆ ಅಲ್ಲಗ ಅದ್ರ ಬಗ್ಗೆ ಏನು ಹೇಳ್ತೀರಾ ಸಮಯ ಇನ್ನೂ ಮುಂದುವರಿತದೆ ಅವ್ರ ಇನ್ನೂ ಮುಂದುವರಿತದೆ ಸೀಸ್ ಫೈರ್ ಆಗೈತೆ ಅಂತ ಹೇಳ್ತಾರೆ ಚೀಸ್ವೈದು ಮಾಡಿದರೆ ನಿಲ್ಲಿಸಿದ್ದರೆ ಯುದ್ಧ ಅಂತ ಹೇಳ್ತಾರಲ್ಲ ಮನಸ್ಸು ನಿಲ್ಲಿಸ್ಬೇಕಲ್ಲ ಯುದ್ಧ ನಿಂತಿದೆ ಹಾಂ ಆ ಮನಸ್ಸುಗಳು ನಿಲ್ಲಬೇಕು ಮನಸ್ಸು ನಿಂತ ಯುದ್ಧ ನಿಲ್ಲಿಸ್ಬೇಕು ತತ್ಪುರ್ತವಾದ ಮನಸ್ಸುಗಳು ನಾವು ಮನಸ್ಸು ಗೆಲ್ಲಬೇಕು ಕೆಟ್ಟಗ ನಗರವನ್ನು ಕಟ್ಟಿದ್ರು ಅಮೇರಿಕಾದವರು ಅವರು ಗಾಡಿಯಿಂದ ಏನಾಗಬಾರ್ದು ನೀರಿನಿಂದ ಏನು ಮಾಡಬೇಕು ವಿಜ್ಞಾನದಿಂದ ಏನಾಗಬಾರ್ದು ಆ ಮಟ್ಟಕ್ಕೆ ಕಟ್ಟಿದ್ರು ಒಬ್ಬ ಲಾಡಲನ್ನು ಮನಸ್ಸು ಕಟ್ಟಿದ್ದು ಪಡಿಸಿದೆ ಅವರು ಪತ್ರವನ್ನು ನೋಡಿದ್ರು ಬೆಟ್ಟಗ ನಗರಿಂದರು ಎಲ್ಲ ಕಟ್ಟಿದರು ಉಳಿತಾದ್ರೂ ಮನಸ್ಸು ಕಟ್ಟಲಿಲ್ಲ ಮನಸ್ಸು ಕಟ್ಟುವನ್ನು ಕೆಲಸ ಮಾಡುವಲ್ಲಿ ಇದು ಇದರಲ್ಲಿ ಭಾರತದ ಏನಾದರೂ ಪಾತ್ರ ಇರ್ತದ ಈ ದಾನ ವಿಶ್ವ ದೇಶದಲ್ಲಿ ಹೇಳಿದಲ್ಲ ಅರಸನ ಭಾರತದಲ್ಲಿ ದೊಡ್ಡ ಒಂದು ಆಘಾತ ಲಕ್ಷಣ ಇದೆ ಜಗತ್ತು ತಿರುಗಿ ನೋಡುವಂತ ಒಂದು ಆಘಾತ ಆದ ಈ ಭವಿಷ್ಯದಲ್ಲಿ ಏನು ಅಂದ್ರೆ ಸಂಕ್ರಾಂತಿ